S B P L launch.
ಕ್ರಿಕೆಟ್ ನನಗೆ ಅಷ್ಟೊಂದು ಆಸಕ್ತಿ ಇಲ್ಲ, ಬಟ್ ಮೇಡಮ್ ಅವ್ರು ಹೇಳ್ದಂಗೆ I think we all have to support all the men. I think ninety to ninety percent of ninety five percent of India's men or world's few of them love cricket. ನಮ್ಮ ಭಾರತ ದೇಶದಲ್ಲಿ ಒಂದು ಕ್ರೇಜ್ ಇದೆ. ಆ, ಹೇಳ್ತಾ ಇರ್ತಾರೆ ಬ- ಒಂದು ರಿಲಿಜನು, ಆಮೇಲೆ ಕ್ರಿಕೆಟು, ಆಮೇಲೆ ಸಿನಿಮಾ ಹುಚ್ಚು ಅಂತ ಹೇಳಿಬಿಟ್ಟು. ಸೊ ಕ್ರಿಕೆಟ್ ಅಂತೂ ಒಂದು ದೊಡ್ಡ ಫಿನಾಮಿನನ್ನು. ಗಲ್ಲಿ ಕ್ರಿಕೆಟನ್ನು ಹಿಡ್ಕೊಂಡು ರಂಜಿ ಆಗಿರಲಿ, ನ್ಯಾಷನಲ್ ಆಗಿರಲಿ, international, I P ಎಲ್ಲು, ಸಿ ಸಿ ಎಲ್ಲು, ರಾಜು ಇದು ಸೌತ್ ಭಾರತ್ ನಾವು you know they've started South Bharat Premier League, and I am very happy for all the founders and team owners. All the very best. Um, and I think I should thank you guys because because there's so much craze about cricket, I think more people are gonna get opportunity to come and play at this level. So congratulations, everybody. And uh, thank you for making me a part of it. Thank you, Tarun. Thank you, Raju sir. Um, thank you, thank you so much for having me here. ನನಗೆ ಕ್ರಿಕೆಟ್ದು ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ ನಿಮಗೆ, ಬಟ್ I remember cricket ಬಗ್ಗೆ ನನಗೆ ಅರ್ಥ ಆಗಿದ್ದು ಫಸ್ಟು ನಾನು ಲಗಾನ್ ಸಿನಿಮಾ ನೋಡಿದಾಗ.
So through cinema ನನಗೆ when I sat for those three and half hours, I understood, okay, ನನಗೂ ಕ್ರಿಕೆಟಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿಬಿಟ್ಟು. So yeah, in a way I love cricket. I love the spirit of cricket. ಎಲ್ಲರೂ ಜೊತೆಗೆ ಬರ್ತಾರೆ, ಎಲ್ಲರೂ ಆಟ ಆಡ್ತಾರೆ, the sportsmanship spirit, I absolutely love that. So yeah, I am really glad to be associated with South Bharat Premier League. Thank you for having me here.
ಮೊದಲನೇದಾಗಿ ಎಸ್ ಬಿ ಪಿ ಎಲ್ನ ಫೌಂಡರ್ಸ್ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ for taking such a beautiful initiative. ಇವತ್ತು ಎಲ್ಲದಕ್ಕೂ ಸಿನಿಮಾ ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ತುಂಬ ಟ್ಯಾಲೆಂಟ್ಸ್ ಇದೆ. ಆ ಟ್ಯಾಲೆಂಟ್ಸ್ ಬೆಳಕಿಗೆ ಬರಬೇಕು ಅಂದರೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು. ಆ ಪ್ಲ್ಯಾಟ್ಫಾರ್ಮ್ನ ಯಾರು ಕ್ರಿಯೇಟ್ ಮಾಡ್ತಾರಲ್ಲ ಅವ್ರಿಗೆ ನಿಜವಾದ ಅಪ್ಲಾಸ್ ಹೋಗಬೇಕು. ಸೊ ಇಲ್ಲಿ ಅದ್ಭುತವಾದಂಥ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿರೋದು ಇಲ್ಲಿರುವಂಥ founder sir, hats off to you all. It's a it's a very big initiative. ನನಗೆ ಅವ್ರು ಮೀಟ್ ಮಾಡಿದಾಗ ಅವ್ರು ಅದೇ ಹೇಳಿದ್ರು, ಸರ್ ಏನಕ್ಕೆ ಸೌತ್ ಭಾರತ್ ಅಂತ ಅಂದಾಗ ಅವ್ರು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಕೆಟ್ ಮೇಲೆ ಒಂದು ಪ್ರೀತಿ ಇದೆ, ಅವ್ರು ಅವ್ರಿಗೆ ಅದು ಪ್ಯಾಷನ್ ಥರ ಇದೆ. ಬಟ್ ಯಾವಾಗ ಒಂದು ಟೂರ್ನಮೆಂಟು ಬೇರೆ ರಾಜ್ಯದಲ್ಲಿ ತುಂಬ ಅದ್ಭುತವಾಗಿ ಮಾಡ್ತಾರೆ ಆ್ಯಂಡ್ ಅಲ್ಲಿ ನಾವೆಲ್ಲ ಫಸ್ಟ್ ಟೈಮ್ ನಡಿಬೇಕಾದ್ರೆ ಎಷ್ಟು ಖುಷಿಯಿಂದ ನೋಡ್ತಾ ಇದ್ರೆ ಯಾವಾಗಲೂ ಇರುತ್ತೆ ಗೊತ್ತಾ, ನಾವು ಇಂಡಿಯನ್ ಟೀಮ್ ಮಾಡಿದಾಗ್ಲೂ ಕರ್ನಾಟಕದಿಂದ ಯಾರು ಹೋಗಿದ್ದಾರೆ ಪ್ಲೇಯರ್ಸು, ಯಾವುದೋ ಒಂದು ಟೈಮಲ್ಲಿ ಏಳು ಜನ ನಮ್ಮ ಕರ್ನಾಟಕ ಎಂಟು ಜನ ರೆಪ್ರೆಸೆಂಟ್ ಮಾಡಿದಾಗ we all felt happy. So ಅವರು ಇಡೀ ಸೌತಿಂದನೇ ಕರ್ನಾಟಕದಿಂದನೇ ಐದಾರು ಜನ ಅಷ್ಟೇ ಪ್ಲೇಯರ್ಸ್ ಇದಾರಲ್ಲ ಸರ್, ಏನು ಅಷ್ಟು ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ ಇಲ್ಲಿ, ಯಾರಿಗೂ ಒಂದು ಅವಕಾಶ ಸಿಕ್ಕಿಲ್ವಲ್ಲ, ಬಹುಶಃ ಅದನ್ನ ಅವ್ರಿಗೆ ಗುರುತಿಸೋದಕ್ಕೊಂದು ಅವಕಾಶ ಸಿಕ್ಕಿಲ್ವೇನೋ, ಅದಕ್ಕೆ ಬೇರೆ ಯಾರಿಗೂ ಬ್ಲೇಮ್ ಯಾಕೆ ಮಾಡಬೇಕು ಸರ್, ನಾವೇ ಒಂದು ಟೂರ್ನಮೆಂಟ್ ಮಾಡ್ತೀವಿ, ಆ ಥರ ಇರೋ ಎಲ್ಲ ಪ್ಲೇಯರ್ಸ್ಗೂ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಡ್ತೀವಿ ಅಂತಂದ್ರು. So that is a very good thought sir, very very good thought.
Cricket ಅಂತಿದ್ದಂಗೆ ನಮ್ಗೆ ನೋಡಿ ಒಂದು ಕೆಲವೊಂದು ವೇದಿಕೆಗಳು ಹೆಂಗೆ ಸೃಷ್ಟಿ ಆಗುತ್ತೆ ಅಂತಂತಂದರೆ, ನನಗೆ ಗೊತ್ತಿರೋ ಹಾಗೆ ಭಾರತದಲ್ಲಿ ಕ್ರಿಕೆಟ್ ಗೊತ್ತಿಲ್ಲದೆ ಇರುವಂಥ, ಕ್ರಿಕೆಟ್ ಪ್ರೇಮಿ ಅಲ್ಲದೆ ಇರುವಂಥ ವ್ಯಕ್ತಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಸೌತ್ ಇಂಡಿಯಾದಲ್ಲಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಕ್ರಿಕೆಟರ್ ಇದ್ದಾರೆ ಇಲ್ಲಿ. ನನಗೆ ಒಂದು ಥರದಲ್ಲಿ ಹೆಮ್ಮೆ, ಇನ್ನೊಂದು ಥರದಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ ಏನೋ ಒಂಥರ ಬೇಜಾರು ರೀ ನನಗೆ. ಯಾಕೆ ಅಂತ ಕೇಳಿ ಹೇಳ್ತೀನಿ, ನನಗೆ ಕ್ರಿಕೆಟ್ ಬರೋಲ್ಲ, ಆಯಿತಾ, ನಾನು ಕ್ರಿಕೆಟ್ ಕಲ್ತಿಲ್ಲ. ನಮಗೆ ಅಂದರೆ ನಮಗೆ ನಾನು ಬೆಳೆದಂಥ ವಿಧಾನ ಆಗಿರ್ಬೋದು, ನಮಗೆ ಸಿಕ್ಕಂಥ ಆಪರ್ಚುನಿಟೀಸ್ ಆಗಿರ್ಬೋದು, ನಮಗೆ ಬ್ಯಾಟ್ ಹಿಡಿಯೋ ಅಂಥ ಅವಕಾಶನೇ ನನಗೆ ಸಿಕ್ಕಲಿಲ್ಲ. ನಾನು ಎಷ್ಟೋ ಸಲ ಅನ್ಕೊತಾ ಇರ್ತೀನಿ, ಅರೆ ಕ್ರಿಕೆಟ್ ಒಂದು ಗೊತ್ತಿದ್ದಿದ್ದರೆ ಆ ಟೀಮಲ್ಲಿ ಸೇರಿಸ್ಕೊತಾ ಇದ್ರೇನೋ, ಈ ಒಂದು ಲೀಗಲ್ಲಿ ಸೇರಿಸ್ಕೊತಾ ಇದ್ರೇನೋ, ಇಲ್ಲೇನು ಗೊತ್ತಿಲ್ವಲ್ಲಪ್ಪ ಅಂತ. ಆದರೆ ಒಂದು ಕಾಮನ್ ವಿಚಾರ ಏನು ಅಂತಂದರೆ, ನಾನು ಕ್ರಿಕೆಟ್ ಪ್ರೇಮಿ. ಸೊ ಕ್ರಿಕೆಟ್ ಪ್ರೇಮಿ ಆಗಿರೋದ್ರಿಂದ ಈ ಥರದ ವೇದಿಕೆಗಳು ನನಗೆ ಸಿಗ್ತಾನೇ ಇರುತ್ತೆ ರೀ.
ಇದು ನಮಗೆ ಅಂತಂದರೆ ಈ ಮಣ್ಣಿಗೆ ಇರುವಂಥ ಗುಣ ಏನು ಅಂತಂದರೆ, ಇಲ್ಲಿ ಹುಟ್ಟಿದವ್ರಿಗೆ ಇರುವಂಥದ್ದು ಗುಣ ಏನು ಅಂತಂತಂದರೆ, ಕ್ರಿಕೆಟನ್ನು ಬಲ್ಲಂಥವ್ರು, ಕ್ರಿಕೆಟನ್ನು ಗೊತ್ತಿರೋ ಅಂಥವ್ರು ಭಾಳ ಬೇಗ ಜೆಲ್ಲಾಗ್ಬಿಡ್ತಾರೆ ಅಂತ ಅನ್ನೋ ಅಂಥದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಸೇರ್ಕೊಂಡಿದ್ದೀರಲ್ಲ ಆರೂ ರಾಜ್ಯದವರು. ಈ ಆರೂ ರಾಜ್ಯದವರನ್ನ ಒಂದೇ ವೇದಿಕೆಯಲ್ಲಿ ಒಂದೇ ಜಾಗದಲ್ಲಿ ಒಗ್ಗೂಡಿಸುವಂಥ ಒಂದು ಶಕ್ತಿ ಇದೆ ಅಂತ ಅನ್ನೋದಾದರೆ ಅದು ಕ್ರಿಕೆಟ್ಗಿದೆ. ಇವತ್ತು ಇಷ್ಟು ಜನ ಇಲ್ಲಿ ಸೇರ್ಕೊಂಡಿದ್ದೀವಿ, ಬೇರೆ ಬೇರೆ ರಾಜ್ಯದವರು ಇಲ್ಲಿ ಸೇರ್ಕೊಂಡಿದ್ದೀವಿ ಅಂತ ಅನ್ನುವಂಥದ್ದಾದರೆ ಅದು ಅಷ್ಟೂ ಕ್ರೆಡಿಟ್ಸು ಈ ಒಂದು ಲೀಗನ್ನು ಆಯೋಜಿಸ್ತಾ ಇರುವಂಥ ಎಸ್ ಬಿ ಪಿ ಎಲ್ ಅವರಿಗೆ ಸೇರಬೇಕು. ಅದರ ಮುಂಚೂಣಿಯನ್ನು ವಹಿಸ್ಕೊಂಡಿರುವಂಥ, ಅದರ ಆಯೋಜಕರಾಗಿರುವಂಥದ್ದು, ಪ್ರಾಯೋಜಕರಾಗಿರುವಂಥದ್ದು ನಮ್ಮ ಯಾಸೀನ್ ಬಾಯ್ ಅವರು ಇಲ್ಲಿದ್ದಾರೆ, ಮತ್ತು ಅಮಿತ್ ಅವರಿದ್ದಾರೆ. ಒಂದು ದೊಡ್ಡ ಚಪ್ಪಾಳೆ ಅವರಿಗೆ. ಯಾಕಂತಂದರೆ
ಎಲ್ರಿಗೂ welcome, thank you so much. ಈ ಒಂದು ಇವೆಂಟ್ಗೆ ಇಷ್ಟು ಜನ ಸೇರ್ಕೊಂಡಿರೋದು ಬಹಳ ಖುಷಿ ಆಗ್ತದೆ. Madam, South Bharat Premier League point by point ಬಂದ್ಬಿಡ್ತೀರಿ madam. ನಾವು ಕ್ರಿಕೆಟ್ ಸಖತ್ತಾಗಿ ಆಡ್ತೀವಿ, ಆಮೇಲೆ ಹೇಳ್ತೀವಿ ಅದೇನು ಅಂತ. S B P L, it's a wonderful thought ಅನ್ಸುತ್ತೆ. ಇಲ್ಲಿರೋ all the creators of this S B P L, great mind set ಬೇಕು, ಅಷ್ಟು ಸುಲಭ ಅಲ್ಲ. ಇವತ್ತು ನಮ್ಮ ರೋಡ್ ಬೀದಿಲೇ ಒಂದು ನಾಲ್ಕೈದು ಮನೆ ಸೇರ್ಕೊಂಡು ಕ್ರಿಕೆಟ್ ಆಡೋದು ಭಾಳ ಕಷ್ಟ. ಅಲ್ಲೇ ತುಂಬ ಮ್ಯಾಟರು, ತುಂಬ ಸ್ಟ್ರೆಸ್ಸು, ತುಂಬ ವಿಷಯಗಳು ಸಿಗುತ್ತೆ. ಆದರೆ ಸೌತ್ ಇಂಡಿಯಾ ಅಂತ ತಗೊಂಡು ಆರು ರಾಜ್ಯಗಳು, ಆರು ಸ್ಟೇಟ್ಸ್ನ ಜೊತೆಗೂಡಿಸ್ಕೊಂಡು ಈ ಒಂದು ಎಸ್ ಬಿ ಪಿ ಎಲ್ ಒಂದು I P L ರೇಂಜ್ಗಿಂತ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಿರೋ ಈ ಒಂದು ಎಂಟೈರ್ ತಂಡಕ್ಕೆ ನನ್ನ ಶುಭ ಹಾರೈಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಲೋಚನೆಗಳು ನನಗೆ ಬಹಳ ಇಷ್ಟವಾಯಿತು. ತರುಣ್ ಅವರು ಹೇಳ್ತಾ ಇದ್ರು, ನನಗೆ ಬಹಳ ಡಿಯರ್ ಫ್ರೆಂಡು, ತುಂಬ ಹಲವಾರು ಟ್ಯಾಲೆಂಟ್ಸ್ ಇದ್ದಾರೆ, ಅವ್ರಿಗೆಲ್ಲ ಕ್ರಿಕೆಟ್ ಆಡೋಕ್ಕಾಗಲಿ ಮತ್ತೊಂದಾಗಲಿ ಒಂದು ಆಪರ್ಚುನಿಟಿ, ಒಂದು ಪ್ಲ್ಯಾಟ್ಫಾರ್ಮ್ ಕೊಡ್ಲಿಕ್ಕೋಸ್ಕರ ಈ ಒಂದು ವೇದಿಕೆನ ಮಾಡಿದ್ದಾರೆ ಅಂತ. ಅದನ್ನು ಕೇಳಿ ನನಗೆ ಬಹಳ ಖುಷಿ ಆಯಿತು. ಆವಾಗ ನನ್ನ ಮನಸ್ಸಲ್ಲಿ ಬಂದಿದ್ದು, ಈ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಬಂದಿದ್ರೆ ನಾನು ಕ್ರಿಕೆಟರ್ ಆಗಿ ನಾನು ಬಂದು ಈ ಇಂಡಿಯನ್ ಟೀಮಿಗೆ ಸೇರ್ಕೊಳ್ಳುವಂಥ ಅವಕಾಶ ಸಿಗ್ತಿತ್ತೆ ಅನ್ನುವಂಥ ಒಂದು ಪುಟ್ಟ ಆಸೆ ಬಂತು. ಬಟ್ ನನ್ನ ಒಂದು ಕ್ರಿಕೆಟ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಮಾಡೋ ಬ್ಯಾಟಿಂಗ್ಗೆ ಬೌಲರ್ ಇಲ್ಲ, ನಾನು ಹಾಕೋ ಬಾಲ್ಗೆ ಬ್ಯಾಟ್ಸ್ಮನ್ ಇಲ್ಲ. ಇದನ್ನು ನಾನು ತುಂಬ ಕಾಮಿಡಿಯಾಗಿ ಹೇಳಿದೆ, ಯಾರು ಸೀರಿಯಸ್ ಆಗಿ ತಗೋಬೇಡಿ. ಯಾಕಂದರೆ ನನಗೆ ಕ್ರಿಕೆಟ್ ಬಂದಿದ್ರೆ ಇವತ್ತು ಸಿ ಸಿ ಎಲ್ ಅಲ್ಲಿ ನಾನೊಬ್ಬ one of the fantastic player ಆಗಿ ನನಗೊಂದು ಅವಕಾಶ ಸಿಕ್ಕಿರೋದು. ಬಟ್ ಅವ್ರು ಯಾರು ನನಗೆ ತರುಣ್ ಪ್ರಾಕ್ಟೀಸಿಗೆ ಕರೆಸ್ಕೊಂಡು ಟೀಮಲ್ಲಿ ಸೆಲೆಕ್ಟೇ ಮಾಡಲಿಲ್ಲ. ಯಾಕಂದರೆ ನಾನು ಹೇಳಿದ್ನಲ್ಲ, ನಾನು ಬ್ಯಾಟ್ ಮಾಡೋಕ್ಕೆ ಬ್ಯಾಟ್ ಮಾಡ್ಬೇಕಾದ್ರೆ ಬೌಲರ್ ಯಾರು ಇರಲ್ಲ, ಬೌಲ್ ಮಾಡಿದ್ರೆ ಬ್ಯಾಟ್ಸ್ಮನ್ ಯಾರು ಇರಲ್ಲ ಅಂತ. ಸೊ ನಾನು ಹಂಗೆ ನನಗೆ ನಾನು ಅನ್ಕೊಂಡು ನಾನು ಸಮಾಧಾನ ತಗೊಂಡ್ಬಿಟ್ಟೆ. ಇಲ್ಲಿ ಚಿನ್ನ ಪರವಾಗಿಲ್ಲ. ಆದರೂ ಈ ಒಂದು ಟೆನ್ನಿಸ್ ಬಾಲ್ ಥೀಮ್ ಇಟ್ಕೊಂಡು ಈ ಒಂದು ಎಸ್ ಬಿ ಪಿ ಎಲ್ ಅನ್ನೋ ಒಂದು ಪ್ರೀಮಿಯರ್ ಲೀಗ್ ಮಾಡ್ತಿರೋದು ಬಹಳ ಖುಷಿ ಆಯಿತು. ಈಗ ನನ್ನ ಗಲ್ಲಿ ಕ್ರಿಕೆಟ್ಗೆ ಬರ್ತೀನಿ ಮೇಡಮ್.
ನಾವು ತುಂಬ ಸೀರಿಯಸ್ ಕ್ರಿಕೆಟ್ ಆಡೋವು. ನಮ್ಮನೆ ಇಲ್ಲಿದ್ರೆ ಎದುರುಗಡೆ ಮನೆ ಒಂದು, ಅವರ ಒಂದು ತಂಡ, ನಮ್ಮ ಒಂದು ತಂಡ. ನನಗೆ ಕ್ರಿಕೆಟ್ ಆಡಕ್ಕೆ ಬರುತ್ತೋ ಇಲ್ವೋ, ಬ್ಯಾಟಿಂಗ್ ಅಂತೂ ನಾನು ಹೋಗ್ಲೇಬೇಕು. ಬಾಲು ವಿಕೆಟಿಗೆ ಟಚ್ ಆಗ್ಬಿಟ್ರೆ ನನಗೆ ಕಾಣಿಸಿಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಯಾಕಂದ್ರೆ ಅವಾಗ ಅಂಪೈರ್ ಯಾರೋ ಇರ್ತಾರೆ, ಅವ್ರು ನಮ್ಮವರಲ್ಲ, ಆಪೋಸಿಟ್ ಟೀಮ್ ಅವ್ರು ಇರ್ತಾರೆ, ಕ್ಯಾಮ್ರಾ ಇರಲ್ಲ, ತ್ರೀ ಥರ್ಡ್ ಅಂಪೈರು ಇರಲ್ಲ, ಹೆಂಗ್ ನಂಬಕ್ಕಾಗತ್ತೆ? ಸೊ ನಾನು ತುಂಬಾ ಹಠ ಮಾಡುವೆ. ನಾನು ಒಂದ್ಸತಿ ಬ್ಯಾಟಿಂಗ್ ಅಂತ ಹೋದ್ರೆ ಒಂದ್ ಎರಡು ಮೂರು ಸಲ ಔಟ್ ಆದ್ರೂ ನನಗೆ ಕಂಫರ್ಟಬಲ್ ಆಗೋವರೆಗೂ ನಾನು ಬ್ಯಾಟ್ನ ನಮ್ಮ ಅಣ್ಣನ ಕೈಲಿ ಕೊಡ್ತಾ ಇರಲಿಲ್ಲ. ಸೊ ಜೊತೆಗೆ ತುಂಬಾ ಜನಕ್ಕೆ ನನ್ನ ಟೀಮಲ್ಲಿ ಇರೋಕ್ಕೆ ತುಂಬಾ ಆಸೆ ಪಡೋರು. ಯಾಕಂದ್ರೆ ನನ್ನ ಟೀಮ್ನ ನಾನು ಸೋಲಕ್ಕೆ ಬಿಡ್ತಾ ಇರ್ಲಿಲ್ಲ. ಕಷ್ಟನೋ ಸುಖನೋ ಹೆಂಗೋ ಗೆಲ್ಸ್ಕೊತಾ ಇದ್ವಿ ನಾವು. ಸೊ ಇಷ್ಟು ಮುದ್ದು ಮುದ್ದಾಗಿ ಆಡೋವು ನಾನು, ನಮ್ಮಣ್ಣ ಬೆಳಿಬೇಕಾದ್ರೆ ಒಟ್ಟಿಗೆ ಕ್ರಿಕೆಟ್ ಆಡೋವು. ಇವತ್ತು ನಮ್ಮ ನಮ್ಮ ಕರಿಯರಿಂದ ಅಷ್ಟು ಸೇರ್ಕಣ ಕ್ರಿಕೆಟಲ್ಲಿ ಆಡೋಕ್ಕಾಗಲ್ಲ. ಬಟ್ ಈಗಲೂ ಎಸ್ ಬಿ ಪಿ ಎಲ್ಗೆ ಹೇಳ್ತಾ ಇದ್ದೀನಿ, ಟೆನ್ನಿಸ್ ಬಾಲ್ ನನಗೇನು ಪರವಾಗಿಲ್ಲ ಆಡೋಕ್ಕೆ, ನಾನು ಟೆನ್ನಿಸ್ ಬಾಲಲ್ಲಿ ಆಡೋಕ್ಕೆ ಇಷ್ಟಪಡ್ತೀನಿ. ಬಟ್ ದಯವಿಟ್ಟು ಒಂದು ನನಗೆ ಒಂದು ಚಾನ್ಸ್ ಕೊಡಿ, ಒಂದ್ಸತಿ ಬ್ಯಾಟಿಂಗ್ ಮಾಡ್ತೀನಿ, ಒಂದ್ಸಲಿ ಬೌಲಿಂಗ್ ಮಾಡ್ತೀನಿ, ಸಾಕು.
And all my dear cricket players and cricket lovers, ಬಹಳ ಸಂತೋಷ ಆಗ್ತಾ ಇದೆ. ರಾಜುಗೌಡ್ರು ಈಗಾಗಲೇ ಮಾತನಾಡಿದರು. ನನ್ನ ಆತ್ಮೀಯ ಮಿತ್ರ, is A allrounder. ಬರೇ ಕ್ರಿಕೆಟ್ ಮಾತ್ರ ಅಲ್ಲ, ಪೊಲಿಟಿಷಿಯನ್ ಮಾತ್ರ ಅಲ್ಲ, ಅವರೊಂದು ಮರ್ತರು, ಅವರು ಫಿಲ್ಮ್ ಆ್ಯಕ್ಟ್ರು ಸಮೇತ ಆಗಿದ್ರು ಅಂತ ಹೇಳುವಂಥ ಮಾತನ್ನು. ಬಹುಶಃ ಇವತ್ತು ನಾವೆಲ್ಲರಿಗೂ ಒಂದು ಅವಕಾಶ ಕೊಟ್ಟವರು ಯಾಸೀನ್ ಮತ್ತು ಅವರ ಪಾಲ್ದಾರರು, ಬಹುಶಃ ಎಸ್ ಬಿ ಪಿ ಎಲ್ ಮೂಲಕ. ನಾನು ಯಾವ ರೀತಿಯಲ್ಲಿ ರಾಜುಗೌಡರು ಹೇಳಿದರು ಅದೇ ಥರ ನನ್ನ ಬಾಲ್ಯದ ದಿವಸದಲ್ಲಿ ನನ್ನನ್ನು ನಾನು ಪರಿಚಯ ಮಾಡಿಸಿದ್ದು ಸ್ಪೋರ್ಟ್ಸಿಂದ. ಈ ಸ್ಪೋರ್ಟ್ಸಿಗೆ ಎಷ್ಟು ಪವರ್ ಇದೆ ಅಂತ ಹೇಳಿ ಹೇಳಿದರೆ, ಬಹುಶಃ ಈ ಜಾತಿ ಜಾತಿ ಅಂತೇಳಿ ನಮ್ಮ ದೇಶದಲ್ಲಿ ಅಡ್ಡಗೋಡೆಯನ್ನಿಡುವಂಥ ಕೆಡುವ ಒಂದು ವಸ್ತು ಇದ್ದರೆ ಈ ಸ್ಪೋರ್ಟ್ಸ್ನಲ್ಲಿ ಮಾತ್ರ ಅಂತ ಹೇಳುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಕ್ರಿಕೆಟನ್ನು ನಾವು ಭಾಳ ವ್ಯವಸ್ಥಿತ ರೀತಿಯಲ್ಲಿ South Bharat Premier Premium League ಅಂತೇಳಿ ಇಟ್ಕೊಂಡು ಟೆನ್ನಿಸ್ ಬಾಲ್ನಲ್ಲಿ ಈ ಒಂದು ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದೀರಾ. ದೇವರ ಅನುಗ್ರಹ ಮತ್ತು ಎಲ್ಲ ಕ್ರೀಡಾಭಿಮಾನಿಗಳು, ಕ್ರಿಕೆಟ್ ಆಟಗಾರರು, ಭಾರತ ದೇಶ ನಿಮ್ಗೆ ಗೊತ್ತಿದೆ ಯಾವ ರೀತಿಯಲ್ಲಿ ನಾವು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಬ್ರಿಟಿಷರನ್ನು ಒದ್ದೋಡಿಸಿ ನಾವು ಸ್ವಾತಂತ್ರ್ಯವನ್ನು ಪಡೀತೇವೆ. ಅದೇ ಬ್ರಿಟಿಷರನ್ನು ನಾವು ಆ ಬ್ರಿಟಿಷರ ನೆಲದಲ್ಲಿ ನಾವು ಕ್ರಿಕೆಟ್ನ ಮೂಲಕ ಸೋಲಿಸಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವರ್ಲ್ಡ್ ಕಪ್ಪು ಕಪಿಲ್ ದೇವ್ ಮೂಲಕ ಎತ್ತುಕೊಂಡು, ತದನಂತರನೂ ವರ್ಲ್ಡ್ ಕಪ್ಪನ್ನು ಗೆದ್ದುಕೊಂಡಿದ್ದೇವೆ. ಬಹುಶಃ ಇವತ್ತು ಕ್ರಿಕೆಟ್ನಲ್ಲಿ ಭಾರತ ದೇಶವನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡುವಂಗಿಲ್ಲ. ಎಷ್ಟೇ ದೊಡ್ಡ ಆಸ್ಟ್ರೇಲಿಯಾ ಇರಲಿ, ಯಾವುದೇ ಇರಲಿ, ಭಾರತದಲ್ಲಿರುವಂತಹ ಆ ಆಟಗಾರರು ಯಾವತ್ತೂ ಕ್ರಿಕೆಟ್ ಇತಿಹಾಸದಲ್ಲಿ ಬಂದಿಲ್ಲ ಅಂತ ಹೇಳುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲಿ ಬಂದಮೇಲೆ ಇಲ್ಲ ಸರ್ ಒಂದೆರಡು ಮಾತಾಡಿ ಹೋಗ್ರಿ, ಆಟ ಆಡೋಕೆ ಹುಡುಗರಿದಾರ ಅಂತ ಹೇಳಿದರು. ಯಾಕೆ ನಿಮ್ಮೆಲ್ಲರೂ ನೋಡ್ತಾರೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ಇಷ್ಟು ದಿನ ಟೆನ್ನಿಸ್ ಬಾಲ್ ಅಂದರೆ ನಾವು ನಾವು ಹಳ್ಳಿಗೆ ಆಡ್ತಿದ್ವಿ. ಏನು ಏ ಕ್ರಿಕೆಟ್ ಆಡ್ತೆ ಅಂತಿದ್ರು. ಹ್ಞೂ, ಯಾವ ಬಾಲು? ಲೆದರ? ಬರ್ರಿ ಬರ್ರಿ ಅಂತಿದ್ರು. ಟೆನ್ನಿಸಾ ಅಂತ. ಆದರೆ ಇವತ್ತು ಹೆಂಗಾಗಿದೆಯಪ್ಪ ಅಂದ್ರೆ ಲೆದರ್ಗಿನ ಸ್ವಲ್ಪ ಇರ್ರಿ ಅಂತಾರೆ. ಟೆನ್ನಿಸ್ ಹಾರ್ಡ್ ಟೆನ್ನಿಸ್ ಅಂದ್ರೆ ಮೊದಲು ಬರ್ರಿ, ಹತ್ತಿರ ಬರ್ರಿ ಅಂತಾರೆ. ಅಷ್ಟೊಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ನಮ್ಮ ಈ ಸೌತ್ ಭಾರತ್ ಪ್ರೀಮಿಯರ್ ಲೀಗ್ಗೆ ಇವತ್ತು ಒಂದು ಒಳ್ಳೆ ಗ್ರ್ಯಾಂಡ್ ಎಂಟ್ರಿ ಸಿಗ್ತಿದೆ ಅಂತ ತಪ್ಪಾಗದ ಅನ್ನಿಸ್ತದೆ. ದಯವಿಟ್ಟು ತಾವೆಲ್ಲ ರಿಜಿಸ್ಟರ್ ಮಾಡಿಸ್ರಿ. ಈ ಟೂರ್ನಮೆಂಟ್ ಭಾಳ ಅಂದರೆ ಭಾಳ ಅದ್ಭುತವಾಗಿ ಭಾಳ ಒಳ್ಳೆ ಎತ್ತರ ಸ್ಥಾನಕ್ಕೆ ಹೋದರೆ ಎರಡನೇ ಮಾತಿಲ್ಲ ಅಂತ ಅನ್ನಿಸ್ತದೆ. ಎಲ್ಲ ನಮ್ಮ ಆಟಗಾರರಿಗೊಂದು ಒಳ್ಳೆ ಅವಕಾಶ ಸಿಗ್ತದೆ. ಇವತ್ತು ನೀವು ಇಡೀ ಕರ್ನಾಟಕ ತುಂಬ ಫೇಮಸ್ ಆಗಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡ್ರಂತ ನಿಮ್ಮೆಲ್ಲರೂ ರಿಕ್ವೆಸ್ಟ್ ಮಾಡ್ತೇನೆ. ಮತ್ತು ನಾ ನಮ್ಮ ರಾಜೇಶ್ ಇಲ್ಲಿ ಬಂದಿದ್ದಾರೆ, ನಮ್ಮ ರಾಜೇಶ್ ಬ್ರಹ್ಮಾವರಂ ಕರ್ನಾಟಕನ ಒಂದು ರೀತಿ ಕ್ರಿಕೆಟ್ ರಾಜ್ಯವನ್ನಾಗೆ ಮಾಡಿಬಿಟ್ಟಾರೆ. ಹಾಂ, ದುಬೈನಲ್ಲಿ ಕರ್ಕೊಂಡು ಹೋಗಿ ಕ್ರಿಕೆಟ್ ಆಡಿಸಿದ್ರು, ಶ್ರೀಲಂಕಾದಾಗ ಆಡಿಸಿದ್ರು, ಎಲ್ಲ ಕಡೆ ಆಡಿಸಿದ್ರು. ಈಗ ನಮ್ಮನ್ನ ಅರ್ಧ ಪಾಲಿಟಿಷಿಯನಿಂದ ಕ್ರಿಕೆಟಿಗೆ ಶಿಫ್ಟ್ ಮಾಡಿಬಿಟ್ಟಾರೆ. ಮೊನ್ನೆ ಯತ್ನಾಳ್ ಬಸವನಗೌಡ್ರು ಒಂದು ಕಡೆ ಮಾತಾಡಾಗ ಹೇಳ್ತಿದ್ರು, ಕ್ರೀಡಾಪಟುಗಳಾದಂಥ ರಾಜು ಗೌಡ್ರೆ ಅಂತ. ಹಂಗೆ ಇವತ್ತು ಕ್ರಿಕೆಟ್ ಅಂದರೆ ನಿಜಕ್ಕೂ ಭಾಳ ಖುಷಿ. ಎಲ್ಲ ಪಾಲಿಟಿಷಿಯನ್ಸ್ಗೆ ನೋಡ್ರಿ, ನಮಗೂ ಕ್ರಿಕೆಟ್ ಆಡೋಣ ಕೆಲವು ಜನ ಬೈತಿರ್ತಾರೆ, ಏನಪ್ಪ ಇವರು ಪಾಲಿಟಿಷಿಯನ್ ಆಗಿ ಕ್ರಿಕೆಟ್ ಆಡ್ತಾರೆ ಅಂತ. ಪಾಲಿಟಿಷಿಯನ್ ಆಗಿ ಇಸ್ಪಟ್ ಆಡಿದ್ರು ಬೈಯಂಗಿಲ್ಲ, ಕುಡಿದ್ರು ಬೈಯಂಗಿಲ್ಲ, ಕ್ರಿಕೆಟ್ ಆಡೋಕೆ ಹೋದ್ರೆ ಬೈತಾರೆ. ನಾವು ಬೇಕಾದವ್ರು ಬೈರಿ, ಯಾಕಂದ್ರೆ ಇದೇ ಕ್ರಿಕೆಟು, ಇದೇ ಬ್ಯಾಟು ಬಾಲು. ಇವತ್ತು ರಾಜು ಗೌಡ ಕರ್ನಾಟಕದಾಗ ಏನಾದರೂ ಪರಿಚಯ ಮಾಡಿದ್ರೆ ಇದೇ ಬ್ಯಾಟು ಬಾಲು. ಇವತ್ತು ರಾಜು ಗೌಡ ಎಮ್ ಎಲ್ ಎ ಆಗಕ್ಕೂ ಕ್ರಿಕೆಟೇ ಕಾರಣ, ರಾಜು ಗೌಡ ಮಿನಿಸ್ಟರ್ ಆಗಕ್ಕೂ ಕ್ರಿಕೆಟೇ ಕಾರಣ. ಇವತ್ತು ಜೀವನದಲ್ಲಿ ನನಗೆ ಕ್ರಿಕೆಟ್ ಭಾಳ ಪ್ರಾಮುಖ್ಯತೆ ಕೊಟ್ಟಿದೆ. ಹಾಗಾಗಿ ನಿಮ್ಮನ್ನೆಲ್ಲ ನೋಡ್ತಿರು ನನಗೆ ಭಾಳ ಖುಷಿ ಆಗ್ತದೆ. ನಮ್ಮ ತಮ್ಮ ಇಲ್ಲಿ ಬಂದಿದ್ದಾನೆ, ಅವನ ಕೈ ಒಂದು ಕೈ ಇಲ್ಲ, ಆಕ್ಸಿಡೆಂಟಲ್ಲಿ ಚಿಕ್ಕ ಮಗು ಇದ್ದಾಗ ಏನು ವಿಜಯ್ ಕೈ ಇದಾಯ್ತು, ಇಂಡಿಯಾ ಆಡಿದಾನೆ ಮತ್ತು ಕರ್ನಾಟಕ ಟೀಮ್ ಪ್ರೆಸ್ ಮಾಡ್ತಾನೆ. ಮೊನ್ನೆ ಮೈ ಇದ್ರಾಗ ಹೈದ್ರಾಬಾದ್ನಾಗ ಮ್ಯಾಚ್ ಇತ್ತು. ನಮ್ಮ ಸಿ ಸಿ ಎಲ್ ಟೀಮ್ ಅವರಿಗೆ ಬೌಲಿಂಗ್ ಮಾಡಕತ್ತ. ನಮ್ಮ C C L team star batsman ಇವ್ರನ್ನ ಬರೋದು ನೋಡಿ ಒಂದು ಕೈ ಇಲ್ಲಲ್ಲ ಅಂತ ಲೈಟಾಗಿ ತೊಗೊಂಡು ಆಡಕ್ಕೆ ಹೋದ. ಮರುದಿನ ನನಗೆ ತೋರಿಸಿದ, ಒಳ್ಳೆ ಟ್ಯಾಟು ಹಾಕಿದ್ವಿ ಅವ್ನ ತೊಡಿ.
Butterflies are fluttering all over my tummy, all over my body since last night. And it all must be feeling the same because today is a day we waited for. This is a dream of my husband and Mister Yash- Yasin. We call him Yasin Bhai. They have worked hard on it, planned a lot, and here we are to get all South Bharat cricket talent under one roof. This is a dream, indeed.
Okay, my relation with cricket is, uh, how it started on my engagement day, I'm gonna tell you. So I was all excited and w- waiting for my husband to come, that time fiance. And what had happened, he arrived late because he went to play cricket. So imagine my situation and my emotions, how I should feel. So, uh, that day I realized cricket is his first love, not me. So my relation with cricket started with jealousy, possessiveness on that day. And I still remember, uh, mummy's expressions looking at me, did you choose a right boy? And I'm replying to her with the same expressions from my eyes, I'm not sure. So after that, okay, we got engaged, we got married. Now I'm newly married wife. What I would expect? I would expect my husband to give time to me on the weekend at least. But what did he do? Every Friday, he has to go play cricket. So what did he do? He played, he did a nice script, how to pamper his wife. So every Wednesday, back then we were in Kuwait, so Friday, Saturday is a holiday there. So every Wednesday, he used to tell me, Reena, where you want to go tomorrow? Means Thursday. So I would think, wow, he's interested in knowing my interest. Then he said, I'll take you for a movie, new movie has released. I'll take you to a nice restaurant where you like the food. Shopping, long drive. Then when I start blushing, he would say, you know what? Tomorrow I have a cricket match. I told the guys I don't want to be there, but they are forcing me because short of players. I just want to go one time, then I'll stop. Then my blushing is going on. I would say, it's okay. For tomorrow, right, go, go. I would support you. It went on, went on.
I am Mubin Ali Shah. It's an honor to stand here as an ambassador of S B P L, South Bharat Premier League, which will we, we will take this tennis cricket to a new entity. This tournament is going to mark with beginning of a new journey for tennis cricket in South India. I am here to talk about what and how we are going to organize S B P L in short. Our goal is to help build a future from street players to stadium level players. Our vision for S B P L is to provide a platform for players where they can showcase their talent on In South India. We aim to we aim spotlight players from Karnataka, Tamil Nadu, Andhra Pradesh, Telangana, Kerala and South Goa. We will also be having a age group category called Under twenty in our tournament.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.